ನಮಸ್ಕಾರ ಎಲ್ಲರಿಗೂ. ಈ ಒಂದು ವಿಡಿಯೋದಲ್ಲಿ ನಾನು ತಂದಿರ್ತಕ್ಕಂಥ ಟಾಪಿಕ್ ಏನಪ್ಪಾ ಅಂತಂದ್ರೆ, ಯೂನಿವರ್ಸಲ್ ಕನೆಕ್ಷನ್ ಅಂತಂದ್ರೆ ಏನು, ಮತ್ತೆ ಈ ಯೂನಿವರ್ಸ್ ನಮ್ಮೊಳಗಿದೆ, ನಮ್ಮೊಳಗಡೆ ಯೂನಿವರ್ಸ್ ಇದೆ, ನಾವು ಜಸ್ಟ್ ಅದರ ಒಂದು ಭಾಗವಲ್ಲ, ನಮ್ಮೊಳಗೆ ಅದು ಹರಿತಾ ಇದೆ ಅನ್ನೋ ಅಂತ ನಾವು ಎಷ್ಟೋ ಒಂದು ಸಲ ಕೇಳಿರ್ತೀವಿ. ನಾನೇ ಒಂದು ಎಷ್ಟೋ ಒಂದು ವಿಡಿಯೋಗಳಲ್ಲಿ ಪ್ರಸ್ತಾಪ ಮಾಡಿದ್ದೀನಿ. ಇದು ಇದು ಇದರ ಒಂದು ಮೀನಿಂಗ್ ಏನು ಆಕ್ಚುಲಿ ಅಂದ್ರೆ, ಇದು ಬರೀ ಬಾಯಿ ಮಾತಿಗಷ್ಟೇ ಹೇಳತಕ್ಕಂಥದ ಏನೋ ನಾವು ಅತಿ ದೊಡ್ಡವಾದ ಇನ್ಸ್ಪಿರೇಷನ್ ಅಂತ ಹೇಳಿ, ಅಥವಾ ಇದು ನಿಜವಾಗ್ಲೂ ಲೈಕ್ ಟೆಕ್ನಿಕಲ್ ಆಗಿ ಕರೆಕ್ಟಾ ಅಂತ ಹೇಳಿ ಮಾತಾ ಮಾತಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಈ ಯೂನಿವರ್ಸಲ್ ಕನೆಕ್ಷನ್ ಅಥವಾ ಈ ಕಾಸ್ಮಿಕ್ ಕನೆಕ್ಷನ್ ಅಥವಾ ಈ ಬ್ರಹ್ಮಾಂಡವೇ ನಮ್ಮೊಳಗಿದೆ ಅನ್ನೋ ಒಂದು ಕಾನ್ಸೆಪ್ಟು ಒಬ್ಬೊಬ್ಬರ ಅವರ ಮಟ್ಟಕ್ಕೆ ತಕ್ಕಂತೆ ಅವ್ರು ಅರ್ಥ ಮಾಡ್ಕೋಬಹುದು. ಕೆಲವೊಬ್ರು ನಮ್ಮೊಳಗಡೆ ನಕ್ಷತ್ರ ಗಿಕ್ಷತ್ರ ಹೆಂಗಿರಕ್ ಸಾಧ್ಯ, ಯಾಕಂದ್ರೆ ನಾವಿರೋದು ಇಷ್ಟೇ, ನಾವು ಮನುಷ್ಯರು, ಆ ತರ ಒಂದು ಲೆವೆಲ್ ನೋಡ್ತಾ ಹೋಗ್ಬೋದು. ಇನ್ನು ಕೆಲವೊಬ್ರು ನಮ್ ನಾವು ಬಂದಿರತಕ್ಕಂಥ ಮೂಲ ಯಾವುದು ಅಂತ ಹೇಳಿ ಮೂಲಕ್ಕೆ ಅವರು ಹೋಗ್ತಾ ಹೋಗ್ತಾ ಯೋಚನೆ ಮಾಡ್ತಾ ಹೋಗಿರ್ಬೋದು. ಈ ತರ ಮೂಲಕ್ಕೆ ಯಾವಾಗ್ಲೂ ಯೋಚನೆ ಮಾಡ್ತಕ್ಕಂಥ ಒಬ್ಬ ವ್ಯಕ್ತಿಗಳಲ್ಲಿ ಮತ್ತು ನನ್ನ ಇನ್ಸ್ಪಿರೇಷನ್ ಕೂಡ ಹೌದು, ಕಾರ್ಲ್ ಸೇಗನ್ ಅಂತ ಅಮೇರಿಕನ್ ಅಸ್ಟ್ರಾನಮರ್ ಒಬ್ರು ಇದ್ರು. ಇವರು ಎಕ್ಸ್ಟ್ರಾ ಟೆರೆಸ್ಟ್ರಿಯಲ್ ಲೈಕ್ ಲೈಫ್ ಬಗ್ಗೆ ಮತ್ತೆ ಬೇರೆ ಗ್ರಹಗಳ ಬಗ್ಗೆ ಹೇಗೆ ನಾಸಾ ಒಂದು ಮಿಷನ್ಗಳನ್ನ ಮಾಡ್ತಾ ಇದೆ ಇದ್ರ ಮೇಲೆಲ್ಲ ರಿಸರ್ಚ್ ಮಾಡ್ದಕ್ಕ ಮಾಡಿದವರು. ಇವ್ರದ್ದು ಕಾಸ್ಮೋಸ್ ಅಂತ ಸೀರೀಸ್ ಕೂಡ ಆ ಹಳೆ ಕಾಲದಲ್ಲಿ ಬರ್ತಾ ಇತ್ತು. ಇವರು ಒಂದು ವಾಯೇಜರ್ ತುಂಬಾ ನಮ್ಮ ಸೋಲಾರ್ ಸಿಸ್ಟಮ್ಗಿಂತ ದೂರ ಹೋಗುವಾಗ, ಅದು ಯುರೇನಸ್ ಯುರೇನಸ್ಗೆ ಹೋದಾಗ ಒಂದು ಸಲ ಅಲ್ಲಿಂದ ವಾಪಸ್ ಭೂಮಿಯನ್ನು ನೋಡಿದಾಗ, ಆ ಒಂದು ಸ್ಪೇಸ್ ಕ್ರಾಫ್ಟ್ ಭೂಮಿಯನ್ನು ನೋಡಿದೆಯಲ್ಲ, ಅಷ್ಟು ಯುರೇನಸ್ ತನಕ ದೂರದಿಂದ ನೋಡಿದಾಗ ಸಣ್ಣ ಒಂದು ನೀಲಿ ಚುಕ್ಕಿಯ ತರ ಕಂಡಿತ್ತು ಭೂಮಿ. ಈ ಒಂದು ಅನಂತ ಬ್ಲಾಕ್ ಆ ಒಂದು ಸ್ಪೇಸ್ ಅಲ್ಲಿ ಸಣ್ಣ ಒಂದು ನೀಲಿ ಚುಕ್ಕಿ ತರ ಕಂಡಿತ್ತು. ಅವಾಗ ಕಾರ್ಲ್ ಸೇಗನ್ ಒಂದು ಮಾತು ಹೇಳಿದ್ರು, ಅಲ್ಲಿ ನೋಡು, ಅಲ್ಲಿ ಕಾಣ್ತಾ ಇದೆಯಲ್ಲ ಪೇಲ್ ಬ್ಲೂ ಡಾಟ್, ಇದೇ ವರ್ಡ್ ಯೂಸ್ ಮಾಡಿದ್ರು ಅವರು, ಪೇಲ್ ಬ್ಲೂ ಡಾಟ್ ಅಂತ. ಆ ಬ್ಲೂ ಡಾಟ್ ಒಳಗಡೆನೆ ಇಷ್ಟು ವರ್ಷಗಳ ಇತಿಹಾಸ ನಡೆದಿರೋದು, ಇಷ್ಟು ವರ್ಷಗಳ ಯುದ್ಧ, ಇಷ್ಟು ವರ್ಷಗಳ ಸಾಮ್ರಾಜ್ಯ ಗೆದ್ದಿರೋದು, ಇಷ್ಟು ವರ್ಷಗಳ ನೋವು, ಇಷ್ಟು ವರ್ಷಗಳ ನಲಿವು, ಆ ಜನರ ಒಂದು ಎಲ್ಲ ನಗು ಆ ಸಣ್ಣ ಒಂದು ನೀಲಿ ಒಂದು ಡಾಟ್ ಒಳಗಡೆ ಅಡಗಿದೆ ಅಂತ ಹೇಳಿ ಆ ಬ್ರಹ್ಮಾಂಡದ ಒಂದು ಅಗಾಧತೆಯನ್ನ ಹೇಳ್ತಕ್ಕಂತ ಒಬ್ಬ ವ್ಯಕ್ತಿಯಾಗಿದ್ರು. ಇದೇ ಕಾರ್ಲ್ ಸೇಗನ್ ಅವರು ಒಂದು ಮಾತು ಹೇಳಿದ್ರು, we are made of star stuff ಅಂತ. ಅಂದ್ರೆ ನಾವು ನಕ್ಷತ್ರಗಳ ಧೂಳಿನಿಂದ ಮಾಡಲ್ಪಟ್ಟಿದ್ದೀವಿ, we are made of star dust ಅಂತ ಅಥವಾ ಸ್ಟಾರ್ ಸ್ಟಫ್ ಅಂತ, ನಾವೆಲ್ಲ ನಕ್ಷತ್ರಗಳ ಧೂಳಿನಿಂದ ಮಾಡಲ್ಪಟ್ಟಿದ್ದೀವಿ ಅಂತ. ಏನಪ್ಪಾ ಇದು, ನಾವು ಹುಟ್ಟಿರೋದು ನಮ್ಮ ಅಪ್ಪ ಅಮ್ಮನಿಂದ, ಇವ್ರು ಇವ್ರು ನೋಡಿದ್ರೆ ಸ್ಟಾರ್ ಡಸ್ಟ್ ಇಂದ ಮಾಡಿದ್ದಾರೆ ಅಂತ ಹೇಳ್ತಾರೆ ಅಂತೇಳಿ ನಾವು ಅನ್ಕೊಂಡಿರ್ಬೋದು. ಇದ್ರ ಇದರ ಒಂದು ಇತಿಹಾಸ ಏನು, ಯಾಕೆ ಹಂಗಂದ್ರು ಕಾರ್ಲ್ ಸೇಗನ್ ಅವರು we are made of star star dust ಅಂತ ಯಾಕಂದ್ರು, ಯಾಕೆ ನಕ್ಷತ್ರಗಳ ಧೂಳಿನಿಂದ ನಾವು ಬರ್ತೀವಿ ಅಂತ ನೋಡ್ತಾ ಹೋದಾಗ ಇದರ ಹಿಂದೆ ಒಂದು ಇತಿಹಾಸ ಇದೆ. ಆ ಇತಿಹಾಸ ಮೌಂಟ್ ವಿಲ್ಸನ್ ಅಬ್ಸರ್ವೇಟರಿ ಕ್ಯಾಲಿಫೋರ್ನಿಯಾಕ್ಕೆ ಹೋಗುತ್ತೆ. ಸೊ ಅದು ಹತ್ತೊಂಬತ್ ನೂರ ಇಪ್ಪತ್ತ್ ಮೂರನೇ ಇಸ್ವಿ ಆಗಿತ್ತು, ಅಕ್ಟೋಬರ್ ಐದನೇ ತಾರೀಕು. ಮೌಂಟ್ ವಿಲ್ಸನ್ ಅಬ್ಸರ್ವೇಟರಿಯಲ್ಲಿ ಎಡ್ವಿನ್ ಹಬಲ್ ಅನ್ನೋ ಒಂದು ಅಮೇರಿಕನ್ ಅಸ್ಟ್ರಾನಮರ್ ಏನ್ ಮಾಡ್ತಿರ್ತಾರೆ, ಅಲ್ಲಿ ಪ್ರಪಂಚದ ಅತ್ಯಂತ ದೊಡ್ಡ ಟೆಲಿಸ್ಕೋಪ್ ಅನ್ನು ಇನ್ಸ್ಟಾಲ್ ಮಾಡಿರ್ತಾರೆ. ಅವಾಗ ಅದು ಹತ್ತೊಂಬತ್ ನೂರ ಐದರಿಂದ ಕಾರ್ಯ ಮಾಡ್ತಾ ಇದೆ ಮೌಂಟ್ ವಿಲ್ಸನ್ ಅಬ್ಸರ್ವೇಟರಿ ಅಂತ. ಅದು ಗುಡ್ಡದ ಗುಡ್ಡದ ಮೇಲೆ ಆ ಟೆಲಿಸ್ಕೋಪ್ ಇಟ್ಟಿರ್ತಾರೆ. ಅವರು ಬೇರೆ ಬೇರೆ ಗ್ಯಾಲಕ್ಸಿಗಳನ್ನು ಸ್ಟಡಿ ಮಾಡುವಾಗ, ಬೇರೆ ಬೇರೆ ನಕ್ಷತ್ರಗಳನ್ನು ಸ್ಟಡಿ ಮಾಡುವಾಗ ರೆಡ್ ಶಿಫ್ಟ್ ಅಂತ ಹೇಳಿ ಒಂದು ಪದವನ್ನ ಹೇಳಿದರು. ಏನಪ್ಪ ಇದು ರೆಡ್ ಶಿಫ್ಟ್ ಅಂದ್ರೆ? ತುಂಬಾ ಟೆಕ್ನಿಕಲ್ ಆಗಿ ಹೇಳಕ್ ಹೋಗಲ್ಲ, ಈಸಿಯಾಗಿ ಹೇಳ್ತೀನಿ. ಯಾವಾಗಾದ್ರೂ ಒಂದು ಬೆಳಕಿನ ಒಂದು ವಸ್ತು ನಮ್ಮಿಂದ ದೂರ ಹೋಗುವಾಗ ಅದು ಕೆಂಪಾಗಿ ಕಾಣುತ್ತೆ, ಅದೇ ನಮ್ಮ ಹತ್ರ ಹತ್ರ ಬರುವಾಗ ಅದು ನೀಲಿಯಾಗಿ ಕಾಣುತ್ತೆ. ಸೊ ಇವರು ಆ ಟೆಲಿಸ್ಕೋಪ್ ಇಂದ ನಕ್ಷತ್ರಗಳನ್ನ ನೋಡಿದಾಗ, ಗ್ಯಾಲಕ್ಸಿಗಳನ್ನ ನೋಡಿದಾಗ ಅವುಗಳಲ್ಲಿ ಕೆಂಪು ಬಣ್ಣ ಕಾಣ್ತು. ಅಂದ್ರೆ ಇದ್ರ ಅರ್ಥ ಏನು? ನಮ್ಮಿಂದ ಎಲ್ಲವೂ ಏನೋ ದೂರ ದೂರ ಹೋಗ್ತಾ ಇದೆಯೇನೋ ಅನ್ನುವ ಒಂದು ಭಾವನೆ. ಇದಕ್ಕೆ ನಾವು ಡಾಪ್ಲರ್ ಶಿಫ್ಟ್ ಅಂತ ಕರಿತೀವಿ. ಹತ್ರ ಬರ್ತಾ ಇದ್ರೆ ನಮಗೆ ಆ ಫ್ರೀಕ್ವೆನ್ಸಿ ಚೇಂಜ್ ಲೋ ಅಂತ ಕಾಣಿಸುತ್ತೆ, ದೂರ ಹೋಗ್ತಿದ್ರೆ ಫ್ರೀಕ್ವೆನ್ಸಿ ಹೈ ಅಂತ ಕಾಣಿಸುತ್ತೆ. ಸೊ ಆದ್ದರಿಂದ ನಾವು ಆ ರೆಡ್ ಶಿಫ್ಟ್ ಅನ್ನ ಆ ರೆಡ್ ಶಿಫ್ಟ್ ಅನ್ನ ಅವರು ಗಮನಿಸ್ಬಿಟ್ಟು ಎಲ್ಲ ಒಂದು ಈ ಒಂದು ಬ್ರಹ್ಮಾಂಡದಲ್ಲಿರ್ತಕ್ಕಂಥ ಗ್ಯಾಲಕ್ಸಿಗಳು, ನಕ್ಷತ್ರಗಳು ಎಲ್ಲ ನಮ್ಮಿಂದ ದೂರ ಹೋಗ್ತಾ ಇದಾವೆ. ಆದ್ರೆ ಆದ್ದರಿಂದ ಯೂನಿವರ್ಸ್ ಒಂದು ರೌಂಡ್ ಅಲ್ಲ, ಅದೊಂದು ಅನಂತ ಎಕ್ಸ್ಪ್ಯಾನ್ಷನ್ ಆಗ್ತಿರ್ತಕ್ಕಂಥ ಆಕ್ಸಲರೇಷನ್. ಬರೀ ಒಂದು ವೆಲಾಸಿಟಿ ಅಂತ ಹೋಗ್ತಿರೋದಲ್ಲ, ಆಕ್ಸಲರೇಷನ್ ಆಗಿ ಅದು ಹಿಗ್ತಾ ಹಿಗ್ತಾ ಹೋಗ್ತಾ ಇದೆ ಯೂನಿವರ್ಸ್ ಅಂತ ಹೇಳಿದ್ರು. ಇದಕ್ಕೆ ಅವರು ಕಾನ್ಸ್ಟೆಂಟ್ ಕೂಡ ಕೊಟ್ಟರು, ಯಾವ ಒಂದು ಸ್ಪೀಡಲ್ಲಿ ಹೋಗ್ತಾ ಇದೆ ಅಂತ. ಇದಕ್ಕೆ ನಾವು ಹಬಲ್ಸ್ ಕಾನ್ಸ್ಟೆಂಟ್ ಅಂತ ಕರಿತೀವಿ. ಇದೇ ಹಬಲ್ ಅವರ ಒಂದು ಸ್ಟೂಡೆಂಟ್ ಆಗಿರ್ತಕ್ಕಂಥವ್ರು ಮೆರಿಲ್ ಅಂತ, ಪೌಲ್ ಮೆರಿಲ್ ಅಂತ, ಇವರು ಕೂಡ ಅದೇ ಮೌಂಟ್ ವಿಲ್ಸನ್ ಅಬ್ಸರ್ವೇಟರಿ ಕೆಲಸ ಮಾಡ್ತಾ ಇದ್ರು. ಅದು ಹತ್ತೊಂಬತ್ ನೂರ ಐವತ್ತೊಂದನೇ ಇಸ್ವಿ ಆಗಿತ್ತು. ಇವರು ನಕ್ಷತ್ರಗಳಿಂದ ಬಂದಂತ ಬೆಳಕಲ್ಲಿ, ಈಗ ನಾವು ಸ್ಪೆಕ್ಟ್ರೋ ಸ್ಪೆಕ್ಟ್ರೋಗ್ರಾಫ್ ಅಂತ ಮಾಡ್ತೀವಲ್ಲ, ಇದರ ಅರ್ಥ ಏನು ಅಂತಂದ್ರೆ ಒಂದೊಂದು ಎಲಿಮೆಂಟ್ ಬರ್ನ್ ಆದಾಗ ಒಂದೊಂದು ಕಲರ್ನ ಕೊಡ್ತಾವ ಆಕ್ಚುಲಿ, ಆಯ್ತಾ? ಆ ಕಲರ್ ನೋಡ್ಬಿಟ್ಟು ಅದು ಯಾವ ಎಲಿಮೆಂಟ್ ಅಂತ ನಾವು ಕಂಡುಹಿಡಿಬಹುದು. ಈ ಒಂದು ಫಿಸಿಕ್ಸ್ ಅಲ್ಲಿ ಬರ್ತಕ್ಕಂಥ ಸಿಂಪಲ್ ಟೆಕ್ನಿಕ್ ಇಂದ ಯಾವ ನಕ್ಷತ್ರಗಳಿಂದ ಯಾವ ಒಂದು ಸ್ಪೆಕ್ಟ್ರಮ್ ಬರ್ತಿದೆ ಅನ್ನೋದನ್ನ ಅನಲೈಸ್ ಮಾಡಿ ಆ ನಕ್ಷತ್ರ ಯಾವುದರಿಂದ ಮಾಡಲ್ಪಟ್ಟಿದೆ, ತುಂಬಾ ಸಿಂಪಲ್ ಇದೆ, ಆಯ್ತಾ? ಆ ನಕ್ಷತ್ರಗಳಿಂದ ಬರಂದ ಬೆಳಕನ್ನ ಬೆಳಕನ್ನ ನೋಡ್ತಾರೆ. ಆ ಬೆಳಕನ್ನ ಆ ಯಾವ ಒಂದು ಎಲಿಮೆಂಟ್ ಆ ತರ ಭೂಮಿ ಮೇಲೆ ಪ್ರೊಡ್ಯೂಸ್ ಮಾಡುತ್ತೆ ಅಂತ ಹೇಳಿ ನೋಡಿದಾಗ ಅವರು ಹತ್ತೊಂಬತ್ ನೂರ ಐವತ್ತೊಂದರಲ್ಲಿ ನೋಡ್ತಾ ಇರ್ಬೇಕಾದ್ರೆ ಅಟಾಮಿಕ್ ನಂಬರ್ ನಲವತ್ಮೂರು, ಅಂದ್ರೆ ನಾವು ಪೀರಿಯಡಿಕ್ ಚಾರ್ಟ್ ನೋಡ್ತೀವಲ್ಲ ಕೆಮಿಸ್ಟ್ರಿಯಲ್ಲಿ, ಟೆಕ್ನೀಷಿಯಂ ಅಂತ ಹೇಳಿ ಒಂದು ಎಲಿಮೆಂಟ್ನ ಅವರು ಕಂಡುಹಿಡಿತಾರೆ. ಅವಾಗ ಅವ್ರು ಯೋಚನೆ ಮಾಡ್ತಾರೆ, ನಮಗೆ ಗೊತ್ತಿದೆ ಆ ನಕ್ಷತ್ರಗಳಲ್ಲಿ ಹೈಡ್ರೋಜನ್, ಹೀಲಿಯಂ ಇಂಥವೆಲ್ಲ ಇರ್ತದೆ, ಇದು ಟೆಕ್ನೀಷಿಯಂ ಯಾಕಿದೆ ನಕ್ಷತ್ರಗಳಲ್ಲಿ ಅಂತಂದಾಗ ಯಾರಾದ್ರೂ ಹೋಗಿ ನಕ್ಷತ್ರಗಳಲ್ಲಿ ಟೆಕ್ನೀಷಿಯಂ ಹಾಕಕ್ ಹಾಕಕ್ ಸಾಧ್ಯನಾ? ಇಲ್ಲ, ಅದು ನಮ್ಮಿಂದ ತುಂಬಾ ಜ್ಯೋತಿರ್ವರ್ಷಗಳ ಕಾಲ ದೂರ ಇರುತ್ತೆ. ಸೊ ಅಂತ ಟೆಕ್ನೀಷಿಯಂ ಆ ನಕ್ಷತ್ರಗಳಲ್ಲಿ ಆ ಕಾಣುವ ಒಂದೇ ಒಂದು ರೀಸನ್ ಏನಪ್ಪಾ ಅಂದ್ರೆ ಆ ನಕ್ಷತ್ರನೇ ಹುಟ್ಟಿಸ್ತಾ ಇರಬೇಕು. ನಕ್ಷತ್ರ ಒಳಗಡೆಯಿಂದ ಆ ಕೊತ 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 ಕುದಿತಾ ಇರುವ ಫ್ಯೂಷನ್ ಅಂತ ರಿಯಾಕ್ಷನ್ ಇದೆಯಲ್ಲ, ಆ ಫ್ಯೂಷನ್ ರಿಯಾಕ್ಷನ್ ಅಲ್ಲಿ ಟೆಕ್ನೀಷಿಯಂ ಅನ್ನೋ ಒಂದು ಎಲಿಮೆಂಟ್ ಅನ್ನ ಪ್ರೊಡ್ಯೂಸ್ ಮಾಡ್ತಾ ಇದೆ ನಕ್ಷತ್ರ ಅಂತ ಹೇಳಿ. ಆವಾಗ ಆ ಎಲ್ಲ ಒಂದು ಆಸ್ಟ್ರೋ ಬಯಾಲಜಿಸ್ಟ್ಗಳು, ಆಸ್ಟ್ರೋ ಫಿಸಿಕ್ಸ್ ಫಿಸಿಸಿಸ್ಟ್ಗಳು ಯೋಚನೆ ಮಾಡಕ್ ಸ್ಟಾರ್ಟ್ ಮಾಡಿದ್ರು. ಸ್ವಲ್ಪ ಈ ಈ ಒಂದು ರಿಸರ್ಚ್ ನ ಅಲ್ಲಿ ಇಡೋಣ. ಮೌಂಟ್ ವಿಲ್ಸನ್ ಅಬ್ಸರ್ವೇಟರಿ ಅವರು ನೋಡಿದ ನಕ್ಷತ್ರಗಳಿಂದ ಟೆಕ್ನಿಷಿಯಂ ಇದೆ ಅಂತ ಗೊತ್ತಾಯ್ತು, ಅಟಾಮಿಕ್ ನಂಬರ್. ಇವಾಗ ನಾವು ಮನುಷ್ಯರ ಒಂದು ಲೈಫಿಗೆ ಬಂದಾಗ, ನಮ್ಮ ನಿಮ್ಮೆಲ್ಲರ ಒಂದು ಸಾಮಾನ್ಯ ಮನುಷ್ಯರ ಒಂದು ಲೈಫಿಗೆ ಬಂದಾಗ ಯಾಕೆ ಇದನ್ನು ಹೇಳಿದೆ ಅಂತಂದ್ರೆ, ನಮ್ಮ ಬಾಡಿ ಒಳಗಡೆ ಲೈಕ್ ಐರನ್ ಕಂಟೆಂಟ್ ಇದೆ ರಕ್ತದೊಳಗಡೆ. ಆಮೇಲೆ ನಾವು ಆಕ್ಸಿಜನ್ ಅನ್ನ ಸೇವಿಸ್ತೀವಿ, ಹೊರಗಿರೋ ಗಾಳಿ ಇದೇ ಅಟ್ಮಾಸ್ಫಿಯರ್ ಅಲ್ಲಿ ತುಂಬಾ ಇರ್ತಕ್ಕಂಥ ಸೆವೆಂಟಿ ಏಟ್ ಪರ್ಸೆಂಟ್ ಇರ್ತಕ್ಕಂಥ ನೈಟ್ರೋಜನ್ ಅನ್ನು ನಾವು ನೋಡ್ತೀವಿ. ನಮ್ಮೆಲ್ಲರೊಳಗಡೆ ನಮ್ಮೆಲ್ಲರೊಳಗಡೆ ಕಾರ್ಬನ್ ಇದೆ, ಏನಾದ್ರೂ ಸುಟ್ಟಾಗ ಬ್ಲಾಕ್ ಕಲರ್ ಆಗುತ್ತೆ. ಸೊ ಈ ಕಾರ್ಬನ್ನು, ಹೀಲಿಯಮ್ಮು, ಹೈಡ್ರೋಜನ್ನು, ನೈಟ್ರೋಜನ್ನು, ಆಕ್ಸಿಜನ್ನು ಇವೆಲ್ಲ ನಮ್ಮ ಬಾಡಿ ಇರ್ತಕ್ಕಂಥದ್ದು. ನಮ್ಮ ಜೀವ ಜೀವಿಗಳಿಗೆ ಆರ್ಗ ಆರ್ಗ್ಯಾನಿಸಮ್ಸ್ ಅಂತ ಏನಿದಾವೆ, ಲಿವಿಂಗ್ ಆರ್ಗಾನಿಸಮ್ಸ್, ಇದರಲ್ಲಿ ಇರ್ತಕ್ಕಂಥದ್ದು ಇದೇ ನಕ್ಷತ್ರಗಳಲ್ಲಿ ಒಂದು ಕಾಲದಲ್ಲಿ ಇತ್ತು ಅಂತ ನಾ ಹೇಳ್ತಿರ್ತಕ್ಕಂಥದ್ದು ಒಂದು ಕತೆ. ಈ ಕತೆ ಒಂದಾನೊಂದು ಕಾಲದಲ್ಲಿ ಅಂತ ಸ್ಟಾರ್ಟ್ ಆಗಲ್ಲ, ಯಾಕಂದ್ರೆ ಅದು ಕಾಲನೇ ಇಲ್ಲದೆ ಇರತಕ್ಕಂಥ ಕಾಲ ಅದು. ನಾ ಹೇಳ್ತಿರ್ತಕ್ಕಂಥ ತುಂಬಾ ಬಿಲಿಯನ್ ಬಿಲಿಯನ್ ವರ್ಷಗಳ ಹಿಂದೆ ಆಗಿರ್ತಕ್ಕಂಥದ್ದು. ಇದು ಎಷ್ಟು ಇಂಪಾರ್ಟೆಂಟ್ ಅಂತ ನಾವು ಕೇಳ್ತಾ ಕೇಳ್ತಾ ಹೋದಾಗ ಗೊತ್ತಾಗುತ್ತೆ. ನಮ್ಮ ಓನ್ ರಕ್ತದಲ್ಲಿ ಇರ್ತಕ್ಕಂಥ ಕಬ್ಬಿಣ ಎಲ್ಲಿಂದ ಬಂತು ಅಂತ ಯೋಚನೆ ಮಾಡಿ. ನಾವು ಇವತ್ತು ಬಂಗಾರ, ಬೆಳ್ಳಿ, ಪ್ಲಾಟಿನಮ್ಮು, ಥೋರಿಯಮ್ಮು, ಪಲ್ಲಾಡಿಯಮ್ಮು ಅಂತ ಹೇಳಿ ಹೆವಿ ಅರ್ತ್ ಮೆಟಲ್ಗಳು, ರೇರ್ ಅರ್ತ್ ಮೆಟಲ್ಗಳು ಇವನ್ನೆಲ್ಲ ಯೂಸ್ ಮಾಡಿ ಇದನ್ನ ಸ್ಟೇಟಸ್ನ ಸಿಂಬಲ್ಲು, ಇದು ಇದಿದ್ರೆ ಒಂದು ಏನೋ ರಿಚ್ನೆಸ್, ಆ ಒಂದು ಅಂತಸ್ತು, ಈ ತರ ಎಲ್ಲ ಆ ಒಂದು ಮೂಲ ವಸ್ತುಗಳಲ್ಲಿ ನೋಡ್ತಕ್ಕಂಥ ಮನುಷ್ಯ ಅವೆಲ್ಲ ಎಲ್ಲಿಂದ ಬಂತು ಅಂತ ಹೇಳಿ ಯೋಚನೆ ಮಾಡ್ಬೇಕಾಗಿದೆ ಇವತ್ತು. ಆ ಒಂದು ಪ್ಲಾಟಿನಮ್ ಎಲ್ಲಿಂದ ಬಂತು, ಬಂಗಾರ ಎಲ್ಲಿಂದ ಬಂತು, ನನ್ನ ಒಳಗಡೆ ಇರ್ತಕ್ಕಂಥ ಜಿಂಕು, ಫಾಸ್ಫರಸ್, ಆಮೇಲೆ ಆ ಒಂದು ಕಬ್ಬಿಣದ ಅಯಾನ್ಸ್ಗಳು ಎಲ್ಲಿಂದ ಬಂದ್ವು, ಇದು ಇದೆಲ್ಲ ನೋಡ್ತಾ ನೋಡ್ತಾ ಇದ್ದಾಗ ಎಲ್ಲೋ ಒಂದು ಕಾಣಲಾರದ ಇನ್ವಿಸಿಬಲ್ ಕಾಸ್ಮಿಕ್ ರಂಗೋಲಿಯ ಒಂದು ಚಿತ್ತಾರದ ಆ ಬಣ್ಣ ಪರಿಚಯ ಆಗ್ತಾ ಆಗ್ತಾ ಬರುತ್ತೆ ಮನಸ್ಸಿನಲ್ಲಿ. ಇದನ್ನ ಜೋಡಿಸ್ಬಿಡ್ಲಾ ಅನ್ನೋ ಒಂದು ತವಕ ಬಂದ್ಬಿಡುತ್ತೆ. ಇದನ್ನ ಜೋಡಿಸ್ಬಿಟ್ರೆ ಯಾವ್ದಾದ್ರು ಒಂದು ಅದ್ಭುತವಾದ ಕಥೆ ಆಗ್ಬಿಡುತ್ತಾ ಅಂತೇಳಿ ಒಂದು ತವಕ ಬರುತ್ತೆ. ಹೌದು, ಈ ತರ ಬಂದಿರೋ ಯೋಚನೆ ಕರೆಕ್ಟೇ. ಈ ತರ ಈ ತರ ನಾವು ಜೋಡಿಸ್ಲೇಬೇಕು. ಯಾಕೆ ಅಂತಂದ್ರೆ ಈ ಬೆಳ್ಳಿ, ಬಂಗಾರ, ಪಲ್ಲಾಡಿಯಂ, ಪ್ಲಾಟಿನಮ್, ಹೈಡ್ರೋಜನ್, ನೈಟ್ರೋಜನ್ ನಮ್ಮೊಳಗಿರ್ತಕ್ಕಂಥದ್ದು, ನಮ್ಮ ಹೊರಗಿರ್ತಕ್ಕಂಥದ್ದು, ನಮ್ಮ ಭೂಮಿ ಮೇಲೆ ಸಿಗ್ತಕ್ಕಂಥ ಅಲ್ಯೂಮಿನಿಯಂ ಇವೆಲ್ಲ ಎಲ್ಲಿಂದ ಬಂತು ಅಂತ ನಾವು ನೋಡಿದಾಗ ನಕ್ಷತ್ರಗಳ ಸಾವಿನ ಬಗ್ಗೆ ನಾವು ಯೋಚನೆ ಮಾಡಬೇಕು. ಈ ಈ ಬ್ರಹ್ಮಾಂಡದಲ್ಲಿ ಸಾವು ಅಂತಂದ್ರೆ ಯಾರಿಗೂ ಇಷ್ಟ ಇಲ್ಲ. ಸಾವು ಅಂತಂದ್ರೆ ತುಂಬಾ ಅದು ಬ್ಲಾಕ್, ಅದು ಒಂದು ಡಾರ್ಕ್ನೆಸ್, ಅದು ಸ್ಯಾಡ್ನೆಸ್ ಅಂತ ನೋಡ್ತಾರೆ. ಆದ್ರೆ ನಾನು ಹೇಳ್ತಿದ್ದೆ, ನಕ್ಷತ್ರಗಳ ಸಾವಿನಂತಹ ಬ್ಯೂಟಿ ಎಲ್ಲೂ ಇಲ್ಲ. ಯಾಕೆ ಅಂತಂದ್ರೆ ಯಾವ ರೀತಿಯಾಗಿ ನಕ್ಷತ್ರಗಳು ಸಾಯ್ತವೆ ಅಂತ ನೋಡ್ಬೋದು. ನಾವು ಮನುಷ್ಯ ಯಾವ ರೀತಿಯಾಗಿ ಸಾಯ್ತವೆ ಅಂತ ದಿನ ನೋಡ್ತಿರ್ತೀವಿ ನ್ಯೂಸ್ ಅಲ್ಲಿ. ಆದ್ರೆ ನಕ್ಷತ್ರಗಳು ಯಾವ ರೀತಿಯಾಗಿ ಸಾಯ್ತವೆ ಅಂತ ಹೇಳ್ಬೇಕಾದ್ರೆ ಎಲ್ಲವೂ ಹೀಗೆ ಸತ್ಬಿಡ್ತವೆ ಅಂತ ಹೇಳಕ್ಕಾಗಲ್ಲ. ಅದು ಎಷ್ಟು ದೊಡ್ಡದಾಗಿದೆ ನಕ್ಷತ್ರ, ಎಷ್ಟು ದ್ರವ್ಯ, ಎಷ್ಟು ಭಾರವಾಗಿದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ಸೂರ್ಯನ ಸೈಜಿಗೆ ನಕ್ಷತ್ರಗಳು ತಗೋಣ ಫಸ್ಟ್, ನಮಗೆ ತುಂಬಾ ಸಿಮಿಲರ್ ಇರ್ತಕ್ಕಂಥದ್ದು. ಸೂರ್ಯ ಇಲ್ಲಿಂದ ಹದಿನೈದು ಕೋಟಿ ದೂರ ಇದ್ದಾನೆ, ಆಯ್ತಾ?
ಸೂರ್ಯ ಹೇಗೆ ಸಾಯ್ತಾನೆ ಅಂತ ನೋಡುವಾಗ, ಸೂರ್ಯ ಮನುಷ್ಯ ಮನುಷ್ಯನ ಒಂದು ಪರ್ಸಾನಿಫಿಕೇಶನ್ಗೆ ಹೋಲಿಸಿದ್ರೆ ಒಂದು ಇಪ್ಪತ್ತು ವರ್ಷದ ಹುಡುಗನ್ ತರ. ಇನ್ನು ಹೆಂಗಾಗಿದ್ದಾನೆ ಸೂರ್ಯ? ನಮ್ಮ ಸೂರ್ಯ ಐದ್ನೂರು ಕೋಟಿ ವರ್ಷಗಳಾಗಿದೆ ಅಷ್ಟೇ ಹುಟ್ಟಿ. ಇನ್ನು ಮುಂದೆ ಅವನು ಬೆಳಿಬೇಕಾಗಿದೆ, ಆಮೇಲೆ ಅಜ್ಜ ಆಗ್ಬೇಕಾಗಿದೆ, ಆಮೇಲೆ ಸಾಯ್ಬೇಕಾಗಿದೆ. ಸೊ ಯಾಕೆ ಈ ರೀತಿ ಹೇಳ್ತಿದ್ದೀನಿ ಅಜ್ಜ ಆಗೋದ್ರಿಂದ ಅಂತಂದ್ರೆ, ಸ್ಟೇಜಸ್ಗಳು ಅಂತ ಕರೀತಾರೆ. ಈ ಸ್ಟೇಜ್ ಹೆಂಗಾಗುತ್ತೆ ಅಂತ, ಸೂರ್ಯನ ತರ ಇರ್ತಕ್ಕಂಥ ನಕ್ಷತ್ರಗಳು ಯಾವ ಯಾವ ತರ ಸಾಯ್ತವೆ ಅಂತಂದ್ರೆ, ಅಥವಾ ಸೂರ್ಯನ ಸೈಜನ್ನ ಇರ್ತಕ್ಕಂಥ ನಕ್ಷತ್ರಗಳು ಮೊದಲು ಈ ಇಷ್ಟು ವರ್ಷಗಳ ಕಾಲ ಅವು ಅದರ ಕೋರ್ ಅಂದ್ರೆ ಅದರ ಒಂದು ಗರ್ಭದಲ್ಲಿ ಹೈಡ್ರೋಜನ್ ಅಂತ ಸಿಂಪಲ್ ಎಲಿಮೆಂಟ್ ಇರುತ್ತಲ್ಲ, ಹೈಡ್ರೋಜನ್ ಬರ್ನ್ ಆಗಿ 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 ಹೀಲಿಯಂ ಆಗುತ್ತೆ, ಫ್ಯೂಷನ್ ಅಂತ ಕರೀತಾರೆ ಅದಕ್ಕೆ. ಈ ಫ್ಯೂಷನ್ ಆಗಿ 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 ಟ್ರೆಮೆಂಡಸ್ ಅಮೌಂಟ್ ಆಫ್ ಎನರ್ಜಿ ಕೊಡುತ್ತೆ. ಅದರಿಂದಲೇ ನಾವು ಇವತ್ತು ಶಾಖವನ್ನು ಅನುಭವಿಸ್ತಾ ಇರೋದು, ಅದರಿಂದ ಇವತ್ತು ಬೆಚ್ಚಗಾಗ್ತಾ ಇರೋದು, ಅದರಿಂದ ಇವತ್ತು ಸನ್ನಿ ಡೇ ಅಂತೇಳಿ ಬ್ಯೂಟಿಫುಲ್ ಆಗಿರ್ತಕ್ಕಂಥ ಪಿಕ್ಚರ್ಗಳನ್ನ ತೆಗೆಯಕ್ಕೆ ಸಾಧ್ಯ ಆಗ್ತಿದೆ. ಇವೆಲ್ಲ ಆಗ್ತಿರೋದು ಅಲ್ಲಿ ಹದಿನೈದು ಕೋಟಿ ಕಿಲೋಮೀಟರ್ಗಳಿಂದ ದೂರದಲ್ಲಿ ಐನೂರು ಕೋಟಿ ವರ್ಷಗಳಿಂದ ಉರಿತಾ ಇದೆ ಅಲ್ಲ ಸೂರ್ಯ, ಆ ಒಂದು ಸೂರ್ಯನಿಂದ, ಆ ಸೂರ್ಯನ ಗರ್ಭದಲ್ಲಿ ನಡೀತಕ್ಕಂಥ ತಳಮಳದಿಂದ. ಸೊ ಈ ರೀತಿಯಾಗಿ ಅದು ಈ ಹೈಡ್ರೋಜನ್ ಬರ್ನ್ ಆಗಿ ಆಗಿ ಒಂದು ದಿನ ಖಾಲಿ ಆಗೋಗ್ಬಿಡುತ್ತೆ. ಹೀಲಿಯಂ ಆಗಿ ಆಗಿ ಇಂಜಿನ್ ಇಂಧನನೇ ಇಲ್ಲ ಅಂತ, ಟ್ರೈನ್ ಹೋಗ್ಸಕ್ಕೆ ಉಗಿ ಉಗಿ ಬಂಡಿ ಅಂತ ಕರೀತಾರೆ, ಕೋಲ್ ಕೋಲೆ ಇಲ್ಲ ಅಂತಂದ್ರೆ, ಕಲ್ಲಿದ್ದಲು ಇಲ್ಲ ಅಂತಂದ್ರೆ ಹೆಂಗ್ ಹೋಗುತ್ತೆ ಇಂಜಿನ್ ಅಂತ. ಸೊ ಅದು ಖಾಲಿ ಆಗಿ ಒಂದಿನ ಎಲ್ಲ ಹೊರ ಪದರಗಳು ಉಬ್ಬುತ್ತಾ ಉಬ್ಬುತ್ತಾ ಬರುತ್ತೆ. ಸೊ ಸೂರ್ಯ ಒಂದು ಅತ್ಯಂತ ದೊಡ್ಡ ಸೈಜ್ ಆಗುತ್ತೆ. ಅವಾಗ ನಾವು ಈ ಇದನ್ನ ನೋಡ್ತೀವಲ್ಲ, ಮೆರ್ಕ್ಯೂರಿ ಅಂತ ಹೇಳಿ ಬುಧ ಗ್ರಹ, ಆಮೇಲೆ ಶುಕ್ರ ಗ್ರಹ, ಇವೆರಡು ಇರೋದಿಲ್ಲ ಮುಂದೆ ಒಂದು ಎರಡು ಬಿಲಿಯನ್ ವರ್ಷಗಳಾದ ಮೇಲೆ ಇವೆರಡನ್ನೂ ನುಂಗ್ಬಿಡುತ್ತೆ ಸೂರ್ಯ. ಅವಾಗ ಭೂಮಿ ಅಕ್ಷರಶಃ ಬೂದಿ ಆಗಿರುತ್ತೆ. ತುಂಬಾ ಫಾರ್ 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 ಫ್ಯೂಚರ್ನ ಇಮ್ಯಾಜಿನೇಷನ್ ಇದು, ಆದ್ರೆ ಇದು ಆಗೋದಂತೂ ಖಂಡಿತ. ಸೊ ಅಂದ್ರೆ ಬುಧ ಗ್ರಹ ಶುಕ್ರ ಗ್ರಹ ಅವು ಅವನತಿ ಹೊಂದ್ಬಿಡ್ತವೆ. ಈ ರೀತಿಯಾಗಿ ಸೂರ್ಯ ಕೆಂಪು ದೈತ್ಯ ಆದ್ಮೇಲೆ ನೆಕ್ಸ್ಟ್ ಸ್ಟೇಜ್ ಏನು, ತುಂಬಾ ಅಂದ್ರೆ ಈ ಈಗಿರೋ ಸೈಜು ಇಂಜಿನ್ ಇಂಧನ ಬರ್ನ್ ಆಗಿ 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 ಸೈಜ್ ದೊಡ್ಡದಾಗುತ್ತೆ, ಕೆಂಪು ದೈತ್ಯ ಅಂತ ಕರಿತೀವಿ. ಆ ಕೆಂಪು ದೈತ್ಯ ಆದ ಮೇಲೆ ಸೂರ್ಯ ನಿಧಾನವಾಗಿ ಕುಸಿತ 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 ಖಾಲಿ ಆಗಿ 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 ಶ್ವೇತ ಕುಬ್ಜ ಅಂತ ಕರೀತಾರೆ, ಅಥವಾ ವೈಟ್ ಡ್ವಾರ್ಫ್ ಅಂತ, ವೈಟ್ ಕಲರ್ ಆಗಿ ತುಂಬಾ ಸಣ್ಣಕ್ಕಾಗೋಗ್ಬಿಡುತ್ತೆ ಅದು. ಮೈಲ್ ಒಂದು ಹತ್ತು ಕಿಲೋಮೀಟರ್ ಮೈಲ್ ಆಗೋಗ್ಬಿಡುತ್ತೆ, ತುಂಬಾ ಸಣ್ಣಕ್ಕಾಗೋಗಿ ಹಂಗೆ ಫಾರೆವರ್ ಆಗಿ ಕೆಂಪ್ ಲೈಕ್ ಕೋಲ್ಡ್ ಆಗಿ ಹೋಗ್ಬಿಡುತ್ತೆ. ಇದು ಸೂರ್ಯನ ಸೈಜ್ ಆಗ್ತಕ್ಕಂಥ ನಕ್ಷತ್ರಗಳ ಒಂದು ಸಾವು ಆಯ್ತಾ. ಆದರೆ ಸೂರ್ಯನಿಗಿಂತ ಒಂದು ಎಂಟು ಪಟ್ಟು ಅಥವಾ ಹತ್ತು ಪಟ್ಟು ಅಥವಾ ಮೂವತ್ತು ಪಟ್ಟು ಅತ್ಯಂತ ದೊಡ್ಡದಾಗಿರ್ತಕ್ಕಂಥ ನಕ್ಷತ್ರಗಳು ಸಾವು ಬಹಳ ಗಂಭೀರ ಮತ್ತು ವಿಚಿತ್ರ ಮತ್ತು ಬ್ಯೂಟಿಫುಲ್ ಆಗಿರ್ತಕ್ಕಂಥ ಒಂದು ವಿದ್ಯಮಾನಗಳು. ಈಗ ಸೂರ್ಯನಿಗಿಂತ ಒಂದು ಎಂಟು ಹತ್ತು ಪಟ್ಟು ದೊಡ್ಡದಿರ್ತಕ್ಕಂಥದ್ದು ಏನಾಗುತ್ತೆ ಅಂತ ನೋಡೋಣ. ಇದೇ ತರನೇ ಅವುಗಳು ಕೂಡ ಇಂಜಿನ್ ಹೀಲಿಯಂ ಹೈಡ್ರೋಜನ್ ಹೀಲಿಯಂ ಆಗಿ ಆಗಿ ಹಿಗ್ತಾ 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 ಕೆಂಪು ದೈತ್ಯ ಆಗೇ ಆಗುತ್ತೆ. ನೆಕ್ಸ್ಟ್ ಸ್ಟೇಜ್ ಅಲ್ಲಿ ಸೂರ್ಯನ ತರ ಅವು ಮೆಲ್ಲಕ್ಕೆ ಕುಸಿತಾ ಬರಲ್ಲ. ಅವಾಗ ಏನಾಗುತ್ತೆ, ಯಾಕಂದ್ರೆ ಅವುಗಳ ಮಾಸ್ ಅಂದ್ರೆ ಅವುಗಳ ದ್ರವ್ಯ ತುಂಬಾ ಭಾರ ಇರೋದಕ್ಕೆ, ಸೂರ್ಯನಕ್ಕಿಂತ ಎಂಟು ಹತ್ತು ಪಟ್ಟು ಅಂತ ಹೇಳಿದ್ದೀನಿ, ತುಂಬಾ ಭಾರ ಇರೋದಕ್ಕೆ ಹೈಡ್ರೋಜನ್ ಇದ್ದಿದ್ದು ಹೀಲಿಯಂ ಆಗುತ್ತೆ, ಹೀಲಿಯಂ ಇದ್ದಿದ್ದು ಆಕ್ಸಿಜನ್, ಆಕ್ಸಿಜನ್ ಇದ್ದಿದ್ದು ನಿಯಾನು, ನಿಯಾನ್ ಇದ್ದಿದ್ದು ಸಿಲಿಕಾನ್, ಈ ತರ ಆಗಿ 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 ಕಾರ್ಬನ್ ಆಗಿ ಕೊನೆಗೆ ಕಬ್ಬಿಣ ಎಫ್ ಇ ಅಂತ ಕರೀತಾರೆ, ಇಪ್ಪತ್ತಾರು, ಅದರ ಅಟಾಮಿಕ್ ಸಂಖ್ಯೆ ಇಪ್ಪತ್ತಾರು. ಕಬ್ಬಿಣ ಆಗಿ ಆ ಸೂರ್ಯನ ಆ ಒಂದು ಆ ಅಂತ ನಕ್ಷತ್ರಗಳ ಗರ್ಭದಲ್ಲಿ ಕಬ್ಬಿಣ ಒಂದು ಉಂಟಾಗಿ ಅವಾಗ ಅದು ಈ ಹೊರಗಿನ ಎಲ್ಲ ಆಗಿರ್ತಕ್ಕಂಥ ಒಂದು ಈ ತರ ಉಬ್ಬಿದಾಗ ಆ ಎನರ್ಜಿ ಇರುತ್ತಲ್ಲ, ಅದನ್ನ ಎಕ್ಸ್ಪ್ಲೋಷನ್ ಮಾಡ್ಬೇಕು ಅಂದ್ರೆ ಒಂದು ಸಿಡಿತಗೊಳ್ಬೇಕು. ಈ ಸಿಡಿತಕ್ಕೆ ನಾವು ಈ ಒಂದು ಇದು ಒಂದು ಅತ್ಯದ್ಭುತ ಫಿನಾಮಿನ, ಇದು ಕಲರ್ಫುಲ್ ಫಿನಾಮಿನ. ಆದ್ರೆ ಇದು ಕೇಳಿಸಲ್ಲ, ಯಾಕೆ ಅಂತಂದ್ರೆ ಬಾಹ್ಯಾಕಾಶದಲ್ಲಿ ಸೌಂಡ್ ಇಲ್ಲ. ಇದನ್ನ ಸಾವಿರದ ಐವತ್ನಾಲ್ಕರಲ್ಲಿ ಸದರನ್ ಚೈನಾ ಅಂತ ಏನ್ ಕರಿತೀವಿ, ಆಮೇಲೆ ಹದಿನೆಂಟುನೂರ ಹದಿನೆಂಟುನೂರ ಐವತ್ಮೂರು ಆ ಒಂದು ಏಜ್ ಅಲ್ಲಿ ಕೂಡ ಎರಡು ಸಲ ಕಂಡಿದೆ. ಈ ಒಂದು ಅತ್ಯದ್ಭುತವಾದ ಕಲರ್ಫುಲ್ ಪರ್ಮನೆಂಟ್ ದೀಪಾವಳಿಗೆ ನಾವು ಸೂಪರ್ ನೋವಾ ಅಂತ ಕರಿತೀವಿ. ಇದು ಅತ್ಯಂತ ಸಾಮಾನ್ಯವಾದ ವರ್ಷಕ್ಕೊಂದ್ಸಲ ಬರೋ ದೀಪಾವಳಿ ಅಲ್ಲ, ಇದು ನಕ್ಷತ್ರ ಒಂದು ಒದ್ದಾಡಿ ಒದ್ದಾಡಿ ಕಲರ್ಫುಲ್ ಆಗಿ ಸಾಯ್ತಕ್ಕಂತ ಒಂದು ಅದ್ಭುತವಾದ ಘಟನೆ. ಇದಕ್ಕೆ ನಾವು ಸೂಪರ್ ನೋವಾ ಅಂತ ಕರಿತೀವಿ. ಮತ್ತು ಇದೇ ಸೂಪರ್ ನೋವಾದಲ್ಲಿ ಬಂಗಾರ ಹುಟ್ಟಿದ್ದು, ಇದೇ ಸೂಪರ್ ನೋವಾದಲ್ಲಿ ಬೆಳ್ಳಿ ಹುಟ್ಟಿದ್ದು, ಇದೇ ಸೂಪರ್ ನೋವಾದಲ್ಲಿ ಪ್ಲಾಟಿನಂ ಹುಟ್ಟಿದ್ದು, ಇದೇ ಸೂಪರ್ ನೋವಾದಲ್ಲಿ ಎಲ್ಲ ನಮಗೆ ಗೊತ್ತಿರ್ತಕ್ಕಂಥ ರೇರ್ ಅರ್ತ್ ಮೆಟಲ್ಸ್ ಅಂತ ಏನ್ ಕರಿತೀವಿ, ನಿಯೋಬಿಡಿಯಮ್, ಪ್ಲುಟೋನಿಯಂ, ಈ ತರ ತುಂಬಾ ಕಾಸ್ಟ್ಲಿ ಆಗಿರ್ತಕ್ಕಂಥ ಎಲಿಮೆಂಟ್ಗಳೆಲ್ಲ, ಫ್ರಾನ್ಸಿಯಂ, ಈ ತರ ಹುಟ್ಟಿರ್ತಕ್ಕಂಥದ್ದೇ ಆ ಒಂದು ಸೂಪರ್ ನೋವಾದಲ್ಲಿ. ಮತ್ತೆ ಈ ಇವೆಲ್ಲ ನಕ್ಷತ್ರಗಳ ಸಾವು ಮತ್ತೆ ಮನುಷ್ಯನಿಗೆ ಏನು ಸಂಬಂಧ ಸುಧೀಂದ್ರ ಅಂತ ನೀವು ಕೇಳ್ತಾ ಇರ್ಬೋದು. ಈ ಸೂಪರ್ ನೋವಾ ಆದಾಗ ಆ ಒಂದು ಸಿಡಿತ ಇರುತ್ತಲ್ಲ, ಆ ಆ ಒಂದು ಸಿಡಿತದಲ್ಲಿ ಯಾವ ಯಾವ ಎಲಿಮೆಂಟ್ಗಳು ಪ್ರೊಡ್ಯೂಸ್ ಆಗಿರುತ್ತೋ ಆ ಫ್ರಾಕ್ಷನ್ ಆಫ್ ಸೆಕೆಂಡ್ ಅಲ್ಲಿ ಆ ಎಲಿಮೆಂಟ್ ಸ್ಪೆಕ್ಟ್ರಮ್ಗೆ ತಕ್ಕಂತೆ ಒಂದು ನೆಬುಲಾ ಫಾರ್ಮ್ ಆಗುತ್ತೆ. ಏನಪ್ಪಾ ಇದು ನೆಬುಲಾ ಅಂತಂದ್ರೆ, ಎಲ್ಲ ನಾವು ಹಳೆ ಮನೆಗಳಲ್ಲಿ ಆ ಗೋಡೆಯಲ್ಲಿ ಮೂಲೆಯಲ್ಲಿ ಒಂದು ಜೇಡ ಕಟ್ಟಿರುತ್ತೆ. ಆ ಜೇಡ ಹೆಂಗೆ ಹೆಂಗಿರುತ್ತೆ ಅಥವಾ ಮೋಡ ಇರುತ್ತೆ. ಹೆಂಗ್ ಏನದು ನೆಬುಲಸ್ ಅಂತಂದ್ರೆ ಒಂದು ಶೇಪ್ ಇಲ್ಲದೆ ಇರತಕ್ಕಂಥದ್ದು. ಈ ಊದಿನ ಕಡ್ಡಿ ಬರ್ನಾದಾಗ ಏನೇನೋ ಶೇಪ್ ಬರುತ್ತಲ್ಲ, ವಿಚಿತ್ರ ವಿಚಿತ್ರವಾದ ಶೇಪ್, ಹೋಮ ಮಾಡುವಾಗ ಏನೇನೋ ಶೇಪ್ ಬರುತ್ತಲ್ಲ. ಸೊ ಹಾಗೆ ನಕ್ಷತ್ರಗಳಲ್ಲಿ ಧೂಳು, ಆ ಸಿಡಿದಿರ್ತಕ್ಕಂಥ ಸೂಪರ್ನೋವಾದನ ಧೂಳು ಇರುತ್ತೆ. ನಾವು ಇದಕ್ಕೆ ನೆಬುಲಾ ಅಂತ ಕರಿತೀವಿ. ಆಮೇಲೆ ನಾವು ಇದನ್ನ ಫೇಮಸ್ ಆಗಿ ನೋಡ್ಬೇಕಂತಂದ್ರೆ ಮಹಾವ್ಯಾಧ ಅಥವಾ ಒರಾಯನ್ ಒರಾಯನ್ ನೆಬುಲಾನ ಆಗಸ್ಟ್ ಆಗಸ್ಟ್ ತಿಂಗಳು ಮತ್ತೆ ಡಿಸೆಂಬರ್ ತಿಂಗಳಲ್ಲಿ ನಾವು ನೋಡ್ಬೋದು ಇಂಡಿಯಾದಲ್ಲಿ. ಆ ಒರಾಯನ್ ನೆಬುಲಾ ಮೂರು ಹಿಂಗಿರುತ್ತೆ. ಅಂದ್ರೆ ಅವನು ಬೇಟೆಗಾರ, ಅವನು ಒಂದು ಇದನ್ನ ಬೇಟೆ ಆಡ್ತಿರ್ತಾನೆ ಆ ಪ್ರಾಣಿನ ಮಹಾವ್ಯಾಧ ಅಂತ ಹೇಳಿ. ಆ ಒಂದು ಅವನ ಹೊಟ್ಟೆಯಲ್ಲಿ ಈ ತರ ಮೂರು ಸ್ಟಾರ್ಸ್ ಕಾಣುತ್ತೆ. ನಾವು ಮೂರು ಸ್ಟಾರ್ಸ್ ಮೇಲೆ ಬೀಟಲ್ ಜ್ಯೂಸ್ ಅಂತ ಒಂದು ಸ್ಟಾರ್ ಇರುತ್ತೆ, ಅದು ಇವಾಗ ಸಾಯ್ತಾ ಸಾಯ್ತಾ ಬಂದಿದೆ, ಕೆಂಪು ಕಲರ್ ಆಗಿದೆ. ಈ ಒರಾಯನ್ ನೆಬುಲಾದಲ್ಲಿ ಮೂರು ಸ್ಟಾರ್ಸ್ ಇರ್ತಾವಲ್ಲ, ಆ ಮೂರು ಸ್ಟಾರ್ ಒಳಗಡೆ ನೀವೇನಾದ್ರೂ ಟೆಲಿಸ್ಕೋಪ್ ಅಥವಾ ಬೈನಾಕ್ಯುಲರ್ ಅಥವಾ ಹೈ ಏನೋ ತುಂಬಾ ಲಾಂಗ್ ಫೋಕಸ್ ಇರೋದು ಏನಾದ್ರು ನಿಮಗೆ ಕ್ಯಾಮ್ರಾ ಲೆನ್ಸ್ ಇತ್ತಂದ್ರೆ ಆ ಮಧ್ಯದ ನಕ್ಷತ್ರಗಳನ್ನ ನೀವು ಝೂಮ್ ಮಾಡಿ ನೋಡಿದ್ದಲ್ಲಿ ಒಂದು ನೆಬುಲಾ ಕಾಣುತ್ತೆ. ಇದಕ್ಕೆ ನಾವು ಹಾರ್ಸ್ ಹೆಡ್ ನೆಬುಲಾ ಅಂತ ಕರಿತೀವಿ. ಅಂದ್ರೆ ಕುದುರೆ ತಲೆ ತರ ಇರುತ್ತೆ ಇದೆ ಅದು ನೋಡಕ್ಕೆ. ಆ ಹಾರ್ಸ್ ಹೆಡ್ ನೆಬುಲಾ ನಾವು ಇವ ಇವತ್ತಿಗೂ ನೋಡ್ಬೋದು. ಆ ನೆಬುಲಾ ಏನು ಆ ಪ್ಲೇಸು ಅಂತಂದ್ರೆ ಅದು ನಕ್ಷತ್ರಗಳ ಗರ್ಭ.
ಈಗ ಹೆಂಗೆ ಒಂದು ತಾಯಿಯ ಗರ್ಭದಿಂದ ಒಂದು ಮಗು ಹುಟ್ಟುತ್ತೋ ಹಾಗೆ ಆ ಸಿಡಿದಿರತಕ್ಕಂಥ ನಕ್ಷತ್ರಗಳ ಧೂಳಿನಲ್ಲಿ ಒಂದು ಚಿಕ್ಕದಾದ ಮರಿ ಹುಟ್ಟುತ್ತೆ. ಆ ಮರಿಗೆ ನಾವು ಪ್ರೋಟೋಸ್ಟಾರ್ ಅಂತ ಕರಿತೀವಿ. ಪ್ರೋಟೋಸ್ಟಾರ್ ಅನ್ನೋದು ಒಂದು ಎಲ್ಲ ನಕ್ಷತ್ರಗಳು ಹುಟ್ಟತಕ್ಕಂಥ ಜಾಗ. ಆ ನೆಬುಲಾ ಅನ್ನೋದು ಒಂದು ಸ್ಟೆಲಾರ್ ನರ್ಸರಿ. ನಾವು ಹೆಂಗೆ ನರ್ಸರಿಗೆ ಹೋಗ್ತಿದ್ದೆ, ನಾನು ಸಣ್ಣವನಿದ್ದಾಗ ಶಿಶುಮಂದಿರ ಅಂತ ಕರಿತಾ ಇದ್ರು, ಆ ಅರುಣವರ್ಗ ಉದಯವರ್ಗ ಅಂತ. ನಾನು ಶಿಶುಮಂದಿರಕ್ಕೆ ಹೋಗ್ತಾ ಅಲ್ಲೆಲ್ಲ ಶಿಶುಗಳು ಕಾಣ್ತಾ ಇದ್ರು. ಅದೆಲ್ಲ ತುಂಬಾ ಸೇಫೆಸ್ಟ್ ಜಾಗ ಆಗಿತ್ತು. ರೇಷ್ಮೆಯ ಒಂದು ಗೂಡಿನೊಳಗಡೆ ಸೇಫ್ ಆಗಿ ಇರ್ತಕ್ಕಂಥ ಒಂದು ಆ ಬೆಚ್ಚಗಿರೋ ವಾತಾವರಣ ಕ್ರಿಯೇಟ್ ಆಗುತ್ತೆ. ಆ ಒಂದು ವಾತಾವರಣಕ್ಕೆ ನಾವು ನೆಬುಲಾ ಅಂತ ಕರಿತೀವಿ. ಅದು ಹಾಗೆ ಇರುತ್ತಾ ಆ ಪ್ರೋಟೋಸ್ಟಾರು? ಆ ಒಂದು ಮಗು ಸೊಸೈಟಿಯಲ್ಲಿ ಒಂದು ಮನುಷ್ಯ ಬೆಳೆದ ಮೇಲೆ ಹಾಗೆ ಇರ್ತಾನ? ಇಲ್ಲ. ಹೊರಗಿಂದ ಎನ್ವೈರ್ಮೆಂಟ್ ಅನ್ನೋ ಒಂದು ಫ್ಯಾಕ್ಟರ್ ಬರುತ್ತೆ, ಯಾರ್ಯಾರ್ದೋ ಜನರ ಪರಿಚಯ ಆಗುತ್ತೆ, ಎಂತೆಂಥದ್ದು ಸಿಚುವೇಶನ್ಗಳು ಬರ್ತವೆ, ಕಷ್ಟದ ಸಂದರ್ಭಗಳು, ಡಾರ್ಕ್ ಟೈಮ್ಸು, ಆ ಈ ತರ ವಿಚಿತ್ರ ವಿಚಿತ್ರ ಟೈಮ್ಸ್ಗಳು ಬಂದು ಆ ಒಂದು ಮನುಷ್ಯನನ್ನ, ಆ ಒಂದು ಲೈಫನ್ನೇ ಚೇಂಜ್ ಮಾಡ್ಬಿಡುತ್ತೆ. ಆ ಮನುಷ್ಯನ ಒಳಗಿನ ಆತ್ಮಾವಲೋಕನ ಮಾಡ್ಬಿಟ್ಟು ಅವನ ಮೆಂಟಲ್ ಆಲ್ಕೆಮಿ ಆಗ್ತಾ ಆಗ್ತಾ ಹೋಗುತ್ತೆ, ಅವನ ಫ್ರೀಕ್ವೆನ್ಸಿ ರೈಸ್ ಆಗ್ತಾ ಹೋಗುತ್ತೆ. ಇದೇ ತರ ಸುತ್ತಲಿನರ್ತಕ್ಕಂಥ ನಕ್ಷತ್ರಗಳು, ತೀವ್ರವಾಗಿ ರೇಡಿಯೇಷನ್ ಬರ್ತಕ್ಕಂಥ ದೂರದಲ್ಲಿನ ಬ್ರೈಟ್ ಆಗಿರ್ತಕ್ಕಂಥ ನಕ್ಷತ್ರಗಳು, ಆ ಮರಿ ಇರುತ್ತಲ್ಲ, ಆ ನೆಬುಲಾ ಮಧ್ಯದಲ್ಲಿ ಹುಟ್ಟಿರ್ತಕ್ಕಂಥ ಪ್ರೋಟೋ ಸ್ಟಾರ್, ಆ ಮರಿ ಬಂದು ಆ ಮರಿ ಸುತ್ತ ಧೂಳು ಇರುತ್ತಲ್ಲ, ಆ ಧೂಳನ್ನೆಲ್ಲ ಚದರಿಸ್ಬಿಡುತ್ತೆ. ಅವಾಗ ಅದು ಅಲೋನ್ ಆಗಿ ಬಿಡುತ್ತೆ. ಆ ಮಗು ಸೊಸೈಟಿಯಲ್ಲಿ ಬೆಳೀತಾ ಬೆಳೀತಾ ನಾ ಎಲ್ಲಿದ್ದೀನಿ ಅಂತ ಒಂದ್ಸಲ ಕ್ವಶನ್ ಮಾಡುತ್ತೆ. ಆ ತರ ಆ ಪ್ರೋಟೋ ಸ್ಟಾರ್ ಬೆಳೀತಾ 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 ಆಮೇಲೆ ಅದು ನಮಗೆ ನಮಗೆ ಆ ಒಂದು ಸ್ಟಾರ್ ಆಗಿ ಹೊರಹೊಮ್ಮುತ್ತೆ. ಹಿಂಗೆ ಎಷ್ಟೋ ನಾಲ್ಕು ಐದು ಬಿಲಿಯನ್ ವರ್ಷಗಳ ಹಿಂದೆ ನಮ್ಮ ಸೂರ್ಯನಿಗೂ ಇದೇ ಗತಿ ಬಂದಿತ್ತು. ಈ ಸೂರ್ಯ ಇದೇ ಗತಿ ಬಂದಿದೆ ಅಂತ ಹೇಳಿ ನಾನು ಅಲೋನ್ ಇದ್ದೀನಿ ಅಂತೇಳಿ ಹಂಗ ಅಲ್ಲಿಲ್ಲ. ಸೂರ್ಯ ಯಾವತ್ತು ಅಳಲಿಲ್ಲ, ಸೂರ್ಯ ಯಾವತ್ತು ಮೋಟಿವೇಶನ್ ಬಿಟ್ಕೊಡ್ಲಿಲ್ಲ, ಸೂರ್ಯ ಯಾವತ್ತು ನಾನು ಹಿಂದೆ ಹಿಂದೆ ಹೋಗ್ಬಿಡ್ತೀನಿ ಅಂತೇಳಿ ಹೋಗ್ಲಿಲ್ಲ. ಇದೇ ಸ್ಟೆಲ್ಲಾರ್ ಕಕ್ಕೂನ್ ಅಂತ ನಾ ಏನ್ ಕರೆದೆ, ಆ ಒಂದು ಗೂಡಿನಲ್ಲಿ ಹುಟ್ಟತಕ್ಕಂಥ ಪ್ರೋಟೋ ಸ್ಟಾರ್ ಬೆಳೀತಾ ಬೆಳೀತಾ ತನ್ನನ್ನು ತಾನು ಸುಡೋ ಸುಡೋದಲ್ಲದೆ ಬೇರೆಯವರಿಗೆ ಬೆಳಕು ಕೊಡುವಂತಹ ಒಂದು ನಕ್ಷತ್ರವಾಗಿ ಹೊರಹೊಮ್ಮಿತು. ಇವತ್ತು ನಾಲ್ಕು ಬಿಲಿಯನ್ ವರ್ಷಗಳಿಂದ ನೀನು ಯಾಕಿದ್ಯಾ ಅಂತೇಳಿ ಯಾರು ಕ್ವಶನ್ ಮಾಡಿದ್ರೇನು, ನೀನು ಯಾಕೆ ಇರಬೇಕು ಅಂತ ಕ್ವಶನ್ ಮಾಡಿದ್ರೇನು ಬಿಟ್ರೇನು, ಎಷ್ಟು ಕೆಟ್ಟ ಜನ ಹುಟ್ಟಿದ್ರೇನು, ಎಷ್ಟು ಒಳ್ಳೆ ಜನ ಹುಟ್ಟಿದ್ರೇನು, ಎಷ್ಟು ಸ್ವಾರ್ಥಿಗಳು ಹುಟ್ಟಿದ್ರೇನು, ಎಷ್ಟು ನಿಸ್ವಾರ್ಥ ಸೇವೆ ಮಾಡಿದ್ರು ಕೂಡ ಗೊತ್ತಿಲ್ಲದೆ ಇರತಕ್ಕಂಥ ಜನರು ಇದ್ರೇನು, ಎಷ್ಟು ಜನ ಸತ್ರೇನು, ಎಷ್ಟು ಜನ ಹುಟ್ಟಿದ್ರೇನು, ನಾನೇ ಸಾಕ್ಷಿ. ಈ ಒಂದು ನಾಲ್ಕು ಬಿಲಿಯನ್ ವರ್ಷಗಳಿಗೆ ನೀವೇನೇ ಮಾಡಿದರೂ ಯಾವತ್ತಿಗೂ ನೀವು ನೀವು ಹುಟ್ಟಕ್ಕಿಂತ ಮುಂಚೆ, ನೀವು ಹುಟ್ಟಿದಾಗ್ಲೂ, ನೀವು ಹುಟ್ಟಿದ ಆದ ಮೇಲೂ ಕೂಡ ನಾನು ಇರ್ತೀನಿ ಅಂತ ಹೇಳಿ ದಾರಿದೀಪವಾಗಿ ನಿಂತಂತ ಆ ಒಂದು ಹದಿನೈದು ಕೋಟಿ ಕಿಲೋಮೀಟರ್ಗಳಲ್ಲಿ ಹುಟ್ಟತಕ್ಕಂಥ ಸೂರ್ಯ ಇದು ನಮ್ಮ ನಮ್ಮ ಜೊತೆ ಮಾತಾಡುವಂತ ಪರಿ. ಕನ್ಕ್ಲೂಷನ್ ಮತ್ತೆ ಔಟ್ಲುಕ್ ಪಾರ್ಟ್ ಅಲ್ಲಿ ಏನ್ ಹೇಳ್ತಿದ್ದೀನಿ ಅಂತಂದ್ರೆ, ಬಿಲಿಯನ್ ವರ್ಷಗಳ ಹಿಂದೆ ನಡೆದಂತಹ ಈ ಒಂದು ಘಟನೆ ಏನೋ ಎಲ್ಲೋ ನಡೆದು ಬಿಟ್ಟಿದೆ, ನಾವೆಲ್ಲಿಂದನೋ ಇದ್ದಕ್ಕಿದ್ದಂಗೆ ಬಂದ್ಬಿಟ್ಟಿದ್ದೀವಿ ಅಂತ ಅನಿಸಿದ್ರು ಕೂಡ ಇದೆಲ್ಲ ನಮ್ಮ ಮೂಲಕ ನಡೆದಿದೆ, ನಮ್ಮಲ್ಲಿ ನಡೆದಿದೆ. ಮತ್ತು ಇದಕ್ಕೆ ವಿಟ್ನೆಸ್ ಅಂದ್ರೆ ಸಾಕ್ಷ್ಯ ಚೈತನ್ಯ ಅಂತ ಯಾವ ಉಪನಿಷತ್ತುಗಳು ಹೇಳಿದ್ವೋ ಇವು ಇವೆಲ್ಲವಕ್ಕೂ ಸಾಕ್ಷ್ಯ ಚೈತನ್ಯ ನಾವಾಗಿದ್ವಿ. ಇದು ಬೇರೆ ಒಪಿನಿಯನ್ ಏನು ಇರ್ಬೋದು ನನಗೆ ಗೊತ್ತಿಲ್ಲ, ಆದ್ರೆ ನನ್ನ ಪ್ರಕಾರ ಎಲ್ಲರೂ ಹುಟ್ಟೋಕ್ಕಿಂತ ಹಿಂದೆ ಬ್ರಹ್ಮಾಂಡದಲ್ಲಿ ಇದ್ರು, ಬ್ರಹ್ಮಾಂಡದ ಯಾವುದೋ ಒಂದು ಎನರ್ಜಿ ಆಗಿ ಇದ್ರು, ಮುಂದೆನೂ ಅವರು ಆ ಎನರ್ಜಿಯಾಗಿ ಇರ್ತಾರೆ. ಅಂದ್ರೆ ಹುಟ್ಟು ಸಾವು ಅನ್ನೋದಕ್ಕೆ ಮೀನಿಂಗೇ ಇಲ್ಲ ಅಂತ ನಾನು ಹೇಳ್ತಾ ಇರೋದು. ಹುಟ್ಟು ಸಾವು ಅನ್ನೋದು ಎದುರಿಗೆ ಒಂದು ಕಾಣ್ತಕ್ಕಂತ ಒಂದು ವಿದ್ಯಮಾನಗಳು ಅಂತ ಅನಿಸಿದ್ರು ಕೂಡ ಯಾವತ್ತಿಗೂ ನೀನು ಅಲ್ಲಿಂದ ಬಂದಿದ್ದೀಯ, ಆ ಒಂದು ಎಟರ್ನಲ್ ನಿರ್ವಾಣದಿಂದ ಬಂದಿದ್ಯಾ, ನಥಿಂಗ್ನೆಸ್ ಇಂದ ಬಂದಿದ್ಯಾ ಅಂತ ನಮಗೆ ಅನಿಸಿದ್ರು ಕೂಡ, ಏನು ಇಲ್ಲಪ್ಪ ಇದು ಲೈಫಲ್ಲಿ ಅಂತ ಅನಿಸಿದ್ರು ಕೂಡ, ಎಲ್ಲವೂ ನೀನೇ ಆಗಿದ್ದೆ, ಎಲ್ಲದಕ್ಕೂ ಸಾಕ್ಷಿ ನೀನೇ ಆಗಿದ್ದೆ ಅಂತ ಅನಿಸ್ತಾ ಬರುತ್ತೆ. ಮತ್ತು ನಕ್ಷತ್ರಗಳ ಪ್ರತಿಯೊಂದು ಕಣ ಕಣಕ್ಕೂ ಜೀವ ಬಂದು ಆ ನನ್ನೊಳಗಿರೋ ನಾನುವೇ ಅವತಾರ ಆಗಿದೆಯೇನೋ ಅನ್ನುವ ಒಂದು ಪರಿ ಇದು. ಬೆಳಗಿನ ಜಾವ ನಾಲ್ಕು ಗಂಟೆಗೆ ಎದ್ದು ಆ ಒಂದು ತಂಗಾಳಿಯಲ್ಲಿ ಸೈಲೆನ್ಸ್ ಅಲ್ಲಿ ನೀವು ಆ ಒಂದು ನಕ್ಷತ್ರವನ್ನು ನೋಡುವಾಗ ಮನಸ್ಸಿನಲ್ಲಿ ಬರ್ತಕ್ಕಂಥ ಆ ಒಂದು ಅಬ್ಸರ್ಡ್ ಫೀಲಿಂಗ್ ಇದೆ, ಆ ಒಂದು ಆಕ್ವರ್ಡ್ ಫೀಲಿಂಗು, ಅಥವಾ ಈ ಫೀಲಿಂಗ್ ಏನೋ ಒಂದು ಪರಿಚಿತ ಇದೆ ನನಗೆ, ಇದು ಇದನ್ನೆಲ್ಲೋ ನೋಡಿದ್ದೆ, ನಾನು ನಾನೆಲ್ಲೋ ಬಂದಿದ್ದೆ ಈ ಜಾಗಕ್ಕೆ, ಇದು ಇದು ಫಸ್ಟ್ ಟೈಮ್ ಅಲ್ಲ, ನಾ ಎಲ್ಲೋ ಇದ್ದೆ, ಇದು ನನಗೆ ಫೀಲ್ ಆಗುತ್ತಿದು ಅಂತ ಹೇಳಿ ಆ ಒಂದು ಬರ್ತಕ್ಕಂಥ ಆರು ಏಳು ಸೆಕೆಂಡ್ ಇರ್ತಕ್ಕಂಥ ಫೀಲಿಂಗ್ ಇದೆಯಲ್ಲ, ಅದ್ ಅದ ಅದು ಎಕ್ಸ್ಪ್ರೆಷನ್ ಆಗ್ತಕ್ಕಂಥ, ಅದು ಒಂದು ಉತ್ಪ ಉತ್ಪತ್ತಿ ಆಗ್ತಕ್ಕಂಥ ಆ ಒಂದು ಜಾಗ ನೋಡು, ಆ ಜಾಗ ಇರೋದು ನಿನ್ನಲ್ಲಿ. ಆದ್ರೂ ಕೂಡ ನಮಗೆ ಯಾಕೆ ಇಷ್ಟೊಂದು ಮೋಟಿವೇಶನ್ ಸಿಗೋದಿಲ್ಲ ಅಂತಂದ್ರೆ, ನಮಗೆ ಯಾಕೆ ಇಷ್ಟೊಂದು ಶಕ್ತಿ ಬೇಕು ಅಂತ ಅನ್ಸುತ್ತೆ ಅಂತ, ನಮಗೆ ಯಾಕೆ ಇಷ್ಟೊಂದು ಯಾರ್ದೋ ಒಂದು ಡಿಪೆಂಡೆನ್ಸಿ ಬೇಕು ಅನ್ಸುತ್ತೆ ಅಂದ್ರೆ, ನಮಗೆ ಯಾರ್ದೋ ಒಂದು ಏನು ಸಾಲಲ್ಲ, ನಾನು ಇಲ್ಲಿ ಸಲ್ಲಲ್ಲ ಅನ್ನುವ ಒಂದು ಭಾವ ಯಾಕೆ ಬರುತ್ತೆ ಅಂತಂದ್ರೆ, ಕೆಲವೊಬ್ರು ಯಾವ ಯಾವ ಮಟ್ಟದಿಂದ ಯೋಚನೆ ಮಾಡ್ತಾರೆ ಅಂತ, ನೀ ಈಗೋ ಮಟ್ಟದಿಂದ ಅಥವಾ ಮಾನವರ ಮಟ್ಟದಿಂದ ಯೋಚನೆ ಮಾಡಿದ್ರೆ ಯಾವಾಗ್ಲೂ ಇದೇ ತರ ಪೇನ್ ಮತ್ತೆ ಸಫರಿಂಗ್. ಆದ್ದರಿಂದ ನಾವೆಲ್ಲರೂ, ನಾ ಏನ್ ಹೇಳ್ತಿದ್ದೀನಿ ಅಂತಂದ್ರೆ, ನಾವೆಲ್ಲರೂ ನಾರ್ಮಲ್ ಮನುಷ್ಯರಲ್ಲ, ಸಾಮಾನ್ಯ ಮನುಷ್ಯರಲ್ಲ, ನಾವೆಲ್ಲ ನಾಕ್ಷತ್ರಿಕ ಮನುಷ್ಯರು. ಅದಕ್ಕೆ ನಾ ಹೇಳ್ತೀನಿ, there is a starry man in every one of us. ನಮ್ಮೆಲ್ಲರೊಳಗಡೆ ಒಬ್ಬ Starry Man ಇದ್ದಾನೆ. ಅವ್ರು ನಾವೆಲ್ಲ ಬರೀ ಮನುಷ್ಯರಲ್ಲ, ನಾವೆಲ್ಲ ಸ್ಟಾರಿ ಮ್ಯಾನ್ಗಳು. ಲೈಕ್ ಆದ್ದರಿಂದ ನಾವು ಇಲ್ಲಿ ಬಂದಿದ್ದೀವಿ ಅಂತ ಅಂದ್ಮೇಲೆ ಇಲ್ಲಿ ಸಲ್ತೀವಿ. ನಾವೆಲ್ಲ ಮನುಷ್ಯರಾಗಿ ಬಂದ್ರು ಕೂಡ Starry Man ಆಗಿ ಹೋಗಬೇಕು. ಹೋಗಬೇಕು ಅಂತಂದ್ರೆ ಎಲ್ಲಿ ಹೋಗಬೇಕು? ಯಾಕಂದ್ರೆ ನಾ ಈಗ ಜಸ್ಟ್ ತಾನೇ ಹೇಳ್ದೆ, ನಾ ಎಲ್ಲಿಂದನೂ ಬಂದಿಲ್ಲ, ನಾ ಎಲ್ಲಿಗೂ ಹೋಗಲ್ಲ, ನಾನು ಇಲ್ಲಿ ಯಾವಾಗ್ಲೂ ಸಾಕ್ಷಿ ಚೈತನ್ಯವಾಗಿ ನಾನು ವಿಟ್ನೆಸ್ ಆಗಿ ನಿಂತಿರ್ತೀನಿ, ನಾನೇ ಇದು, ಇದು ಮತ್ತೆ ತತ್ವಮಸಿ ಅಂತ ಹೇಳಿ ಆ ಉಪನಿಷತ್ತಿಗೆ ಎಂಡ್ ಆಗುತ್ತೆ. ಆದ್ದರಿಂದ ಯಾವತ್ತಾದ್ರೂ ಬೇಜಾರಾದಾಗ, ಯಾವತ್ತಾದ್ರೂ ಸ್ಯಾಡ್ನೆಸ್ ನಿನ್ನ ಬಂದು ಹಿಂದ್ಗಡೆಯಿಂದ ತಪ್ಪಿಕೊಂಡಾಗ, ಅಥವಾ ನನಗೆ ಸಾಲಲ್ಲ, ನಾನು ಇಲ್ಲಿ ಸಲ್ಲಲ್ಲ, ನನ್ನ ನನ್ನ ಕೈಲಿ ಏನೂ ಆಗಲ್ಲ ಅಂತ ಒಂದು ಫೀಲಿಂಗ್ ಬಂದಾಗ, ಇದು ಯಾವತ್ತಿಗೂ ನಿಜ ಆಗಿರಲ್ಲ. ಯಾಕೆ ಅಂತಂದ್ರೆ ನೀನು ಮನುಷ್ಯ ಆಗಿ ಹುಟ್ಟಿದೀಯಾ ಅಂತಂದ್ರೆ ಮುಗಿದು ಹೋಯ್ತು ಕತೆ, ನೀನು ಸಾಮಾನ್ಯದವನು ಅಲ್ಲ ಅಂತ. ಯಾಕಂದ್ರೆ ಮನುಷ್ಯನೇ ಸಾಮಾನ್ಯ ಅಲ್ಲ. ಒಬ್ಬ ಮನುಷ್ಯ ಸಾಮಾನ್ಯವಾದ ಮನುಷ್ಯ ಅಲ್ಲ, ಯಾರು ಸಾಮಾನ್ಯ, ಜನಸಾಮಾನ್ಯರು ಸಾಮಾನ್ಯ ಅಂತ ಯಾರು ಇಲ್ಲ. ಎಲ್ಲರೂ ಎಕ್ಸ್ಟ್ರಾಡಿನರಿ, ಎಲ್ಲರೂ ಸ್ಟಾರಿ ಮ್ಯಾನ್ಗಳು, ಎಲ್ಲರೂ ನಾಕ್ಷತ್ರಿಕ ಮನುಷ್ಯರು. ಯಾಕೆ ಅಂದ್ರೆ ನಿನ್ನ ನಿನ್ನ ನೀನು ಹಾಕಂತಕ್ಕಂಥ ಬಂಗಾರ ಬಂದಿರೋದು ಆ ಸೂಪರ್ ನೋವಿಂದ, ನೀನ್ ಹಾಕಂತಕ್ಕಂಥ ಪಲ್ಲಾಡಿಯಂ, ಥೋರಿಯಂ ಮತ್ತೆ ಪ್ಲಾಟಿನಂ ಬಂದಿರೋದು ಆ ಸೂಪರ್ ನೋವಿಂದ, ನಿನ್ನೊಳಗೆ ನಿನ್ನೊಳಗೆ ರಕ್ತ ಹರಿತಿರ್ತಕ್ಕಂಥ ಕಬ್ಬಿಣ ಬಂದಿರೋದು ಆ ನಕ್ಷತ್ರಗಳಿಂದ. ಸೊ ಇಂಥ ಬಿಲಿಯನ್ ವರ್ಷಗಳ ಹಿಸ್ಟ್ರಿ ಇರ್ತಕ್ಕಂಥ ನೀನು ಇಂಥ ಒಂದು ಆ ಒಂದು ಡಾರ್ಕ್ನೆಸ್ ಅಲ್ಲಿ, ಆ ಸ್ಟೆಲಾರ್ ಕಕೂನಲ್ಲಿ, ಆ ಒಂದು ರೇಷ್ಮೆ ಗೂಡಿನಲ್ಲಿ ಹೆಂಗೆ ಹುಳ ಹುಳ ಬಂತಲ್ಲ ಹೊರಗಡೆ, ಆ ತರ ಬಂದಂತ ಸೂರ್ಯನಿಂದ ಬಂದಂತ ಒಂದು ಭೂಮಿ, ಭೂಮಿಯಲ್ಲಿ ಬಂದಂತ ಜೀವ, ಜೀವದಿಂದ ಬಂದಂತ ನಾನು.
ಈ ಒಂದು ಕಾಸ್ಮಿಕ್ ಲೆವೆಲ್ ಅಲ್ಲಿ ಯೋಚನೆ ಮಾಡತಕ್ಕಂಥ ಪರಿಗೆ ಅಥವಾ ಈ ಒಂದು ಹಾರ್ಟ್ ಇಂದ ಅಪ್ಲಿಫ್ಟ್ ಆಗಿ ಯೋಚನೆ ಮಾಡ್ತಕ್ಕಂಥ ಪರಿಗೆ ನಾವು ಯೂನಿವರ್ಸಲ್ ಕನೆಕ್ಷನ್ ಅಂತ ಕರಿತೀವಿ. ಮತ್ತು ಈ ಯೂನಿವರ್ಸಲ್ ಕನೆಕ್ ಕನೆಕ್ಷನ್ ಇಂದ ಆ ಒಂದು ಲೆವೆಲ್ ಇಂದ ನಾವು ಎಲ್ಲಿ ತನಕ ಯೋಚನೆ ಮಾಡ್ತೀವೋ ಅಲ್ಲಿ ತನಕ ಪೇನ್ ಮತ್ತೆ ಸಫರಿಂಗ್ ಯಾವತ್ತಿಗೂ ನಮಗೆ ಹತ್ತಿರ ಬರೋದಿಲ್ಲ. ಯಾಕೆ ಅಂತಂದ್ರೆ ನಾವ್ ಯಾವತ್ತಿಗೂ ಸಾಮಾನ್ಯರಲ್ಲ, ನಾವ್ ಯಾವತ್ತಿಗೂ ನಾಕ್ಷತ್ರಿಕ ಮನುಷ್ಯರು ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಮತ್ತೆ ನಿಮಗೆ ಇದೇ ತರಹದ ಬ್ರಹ್ಮಾಂಡಗಳ ವಿಷಯಗಳು ಮತ್ತು ಮನಸ್ಸಿನ ವಿಷಯಗಳು ಇಷ್ಟ ಆದಲ್ಲಿ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.